ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಸಾಂಪ್ರದಾಯಿಕವಾಗಿ ಮಾಡುವಂಥ ಸಕ್ಕರೆ ಅಚ್ಚು ಅಥವಾ ಬೆಲ್ಲದ ಅಚ್ಚನ್ನು ಮರ್ತೇ ಬಿಡ್ತೀವಿ. ಹಾಗಿದ್ರೆ ಈ ಸಾರಿ ಬಾಯಲ್ಲಿಟ್ಟರೆ ಕರಗುವಂತಹ ಅಚ್ಚುಗಳನ್ನು ಮನೆಯಲ್ಲೇ ಏಕೆ ಮಾಡಬಾರ್ದು? Hi hello friends, welcome back to our cooking channel. ಇವತ್ತಿನ ವಿಡಿಯೋದಲ್ಲಿ ಬೆಲ್ಲದ ಅಚ್ಚು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರು ಈಸಿಯಾಗಿ ದಿಢೀರಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು. ಓಕೆ, ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನಾವಿಲ್ಲಿ ಮೊರೆದ ಅಚ್ಚುಗಳನ್ನು ಯೂಸ್ ಮಾಡ್ತಾ ಇದ್ದರೆ ಮೊದಲೇದಾಗಿ ನೀರಲ್ಲಿ ಡಿಪ್ ಮಾಡ್ಕೋಬೇಕು. ಟೈಮ್ ಇದ್ದರೆ ಒಂದು 6 ಅವರ್ಸ್ ಆದ್ರೂ ನೀರಲ್ಲಿ ನೆನೆ ಇಟ್ಕೋಬೇಕು. ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 1 ಅವರು ಇಲ್ಲಾಂದರೆ ಹಾಫ್ ಆನ್ ಅವರ್ ಆದರೂ ನೆನೆ ಇಟ್ಕೋಬೇಕು. ಇಲ್ಲಿ ಸಿಲಿಕಾನ್ ಮೋಲ್ಡನ್ನು ನೀರಲ್ಲಿ ಡಿಪ್ ಮಾಡ್ಕೊಳ್ತಾ ಇದ್ದೀನಿ, ಬಟ್ ನೀರಲ್ಲಿ ಡಿಪ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ನೀರಲ್ಲಿ ನೆನೆ ಹಾಕಿದ್ದು ಆಯಿತು. ನೀರಿಂದ ತೆಗೆದ್ಬಿಟ್ಟು ಒಂದು ಬಟ್ಟೆಯಿಂದ ಒರೆಸ್ಕೋತಾ ಇದ್ದೀನಿ. ಜಸ್ಟ್ ಪ್ರೆಸ್ ಮಾಡಿ ಒರೆಸ್ಕೊಂಡ್ರೆ ಆಯಿತು. ನೀರೆಲ್ಲ ಫುಲ್ಲು ಡ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪನಾದರೂ ತೇವಾಂಶ ಇರಲೇಬೇಕು. ಇವಾಗ ನೋಡಿ, ರಬ್ಬರ್ ಬ್ಯಾಂಡಿಂದ ಇದನ್ನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಓಕೆ, ಇವಾಗೆಲ್ಲ ಪ್ರಿಪ್ರೇಷನ್ ಆಯಿತು. ನೆಕ್ಸ್ಟು ರೆಸಿಪಿಗೆ ಹೋಗೋಣ. ಒಂದು ಪಾತ್ರೆಯಲ್ಲಿ 2 ಲೋಟದಷ್ಟು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, 2 ಲೋಟ ಆಯಿತು. ಇವಾಗ ನೋಡಿ, ನೀರನ್ನು ಹಾಕೋತಾ ಇದ್ದೀನಿ. 1 ಲೋಟದಷ್ಟು, 2 ಲೋಟ ಬೆಲ್ಲ ತೊಗೊಂಡ್ರೆ 1 ಲೋಟದಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ಸ್ಟೋವ್ ಆನ್ ಮಾಡಿಕೊಂಡು ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಜಸ್ಟ್ ಒಂದೆರಡು ನಿಮಿಷ ಹೀಗೆ ಕೈಯಾಡ್ತಾ ಇದ್ದರೆ ಬೆಲ್ಲ ಎಲ್ಲ ಕರ್ಗೋಗುತ್ತೆ. ಜಸ್ಟ್ ಒಂದು ಕುದಿ ಬರಬೇಕಷ್ಟೇ. ಅಷ್ಟರೊಳಗಡೆ ತೆಳು ಬೆಲ್ಲದ ಪಾಕನ ಸೋಸೋದಕ್ಕೆ ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಜರಡಿ ಇಟ್ಕೊಂಡು ಮೇಲೆ ಬಟ್ಟೆ ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ಒಂದು ಕುದಿ ಬಂದಿದೆ. ಆಲ್ಮೋಸ್ಟ್ ಒಂದು 2 ಮಿನಿಟ್ಸ್ ಆಯಿತು. ಬೆಲ್ಲ ಎಲ್ಲ ಕರ್ಗೋಗಿದೆ. ಸ್ಟೋವ್ ಆಫ್ ಮಾಡಿಕೊಂಡು ಸೋಸ್ಕೋತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ರೆ ಸೋಸ್ಕೊಳೋ ಅವಶ್ಯಕತೆ ಏನಿರೋದಿಲ್ಲ, ಆದ್ರೂ ಏನಾದರೂ ಕಸ ಕಡ್ಡಿ ಇದ್ದರೆ ಹೋಗುತ್ತೆ ಅಂತೆ ಅಷ್ಟೇ. ಇದು ಸ್ವಲ್ಪ ಮಂದ ಇರೋದ್ರಿಂದ ನಿಧಾನಕ್ಕೆ ಇಳಿಯುತ್ತೆ ಬಟ್ಟೆಯಲ್ಲಿ. ಈ ಥರ ಕೈಯಾಡ್ತಾ ಇದ್ದರೆ ಸ್ವಲ್ಪ ಬೇಗನೆ ಸೋಸ್ಕೊಂಬಿಡ್ಬೋದು. ಇವಾಗ ನೋಡಿ, ಸೋಸ್ಕೊಂಡಿದ್ದಾಯಿತು. ಇವಾಗ ನಮಗೆ ಇಷ್ಟು ನೀರು ಪಾಕ ಸಿಕ್ತು. ಇವಾಗ ನೋಡಿ, ಸ್ಟೋವ್ ಮೇಲೆ ಅದೇ ಪಾತ್ರೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹ್ಯಾಂಡಲ್ಲಿರೋ ಪಾತ್ರೆ ಯೂಸ್ ಮಾಡಿದರೆ ಬೆಟರು. ಇವಾಗ ನೀರು ಪಾಕನ ಹಾಕೋತಾ ಇದ್ದೀನಿ. ಈ ನೀರು ಪಾಕನ ಸ್ವಲ್ಪ ಉಳಿಸ್ಕೊಂಡು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಮುಂದೆ ಪಾಕ ಗಟ್ಟಿ ಆದರೆ ಈ ನೀರು ಪಾಕನ ಮಿಕ್ಸ್ ಮಾಡಿ ಮತ್ತೆ ಪಾಕ ತಕ್ಕೊಂಡು ಅಚ್ಚುಗಳಿಗೆ ಹಾಕೋಬೋದು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೋತಾ ಇದ್ದೀನಿ ಪಾಕನ. ಗಟ್ಟಿ ಕೈಯಾಡ್ತಾ ಇರ್ತೀವಲ್ಲ, ಹಾಗೆ ಕೈಯಾಡ್ತಾ ಕೈಯಾಡ್ತಾ ಗಟ್ಟಿ ಆಗುತ್ತೆ ಇದು. ಇವಾಗ ನೋಡಿ, ಸ್ಪೂನಲ್ಲಿ ನೊರೆ ಬಂದಿದ್ದು ಹಾಗೆ ಇದೆ. ಬಟ್ ಅದು ಡೌಟ್ ಬರುತ್ತೆ ನಮಗೆ, ಎಷ್ಟೊತ್ತು ನೊರೆ ಹಾಗೆ ಇದ್ದರೆ ಸ್ಟೋವ್ ಆಫ್ ಮಾಡಿಕೊಂಡು ಅಚ್ಚುಗಳಿಗೆ ಹಾಕೋಬೇಕು ಅಂತ ಡೌಟ್ ಬರುತ್ತಲ್ಲ, ಅದಕ್ಕೋಸ್ಕರ ಈ ಥರ ನೀರಲ್ಲಿ ಈ ಥರ ಸ್ವಲ್ಪ ಪಾಕನ ಹಾಕ್ಕೊಂಡ್ರೆ ಪ್ಲೇಟಲ್ಲಿ ಇನ್ನೂ ಅಂಟ್ತಾ ಇದ್ದರೆ ಇನ್ನೂ ಆಗಿಲ್ಲ ಅಂತ ಅರ್ಥ. ಇನ್ನೊಂದೆರಡು ನಿಮಿಷ ಕುದಿಸ್ಕೋಬೇಕು. ಇವಾಗ ನೋಡಿ ಮತ್ತೆ ಚೆಕ್ ಮಾಡ್ಕೋತಾ ಇದ್ದೀನಿ, ಪಾಕ ಸ್ವಲ್ಪ ಹಾಕ್ಕೊಂಡು. ಇವಾಗ ನೋಡಿ ಈ ಥರ ಬೌಲಿಗೆ ಒಂಚೂರು ಹತ್ತೇ ಇಲ್ಲ. ಈ ಥರ ಎಸ್ತರೆ ಟಕ್ಕಂತ ಸೌಂಡ್ ಬರಬೇಕು. ಇದು ಗಟ್ಟಿ ಉಂಡಿ ಪಾಕ ಅಂತಾರೆ, ಏರ್ ಪಾಕ ಅಂತಾರೆ. ಇವಾಗ ಕರೆಕ್ಟಾಗಿದೆ. ಇವಾಗ ಸ್ಟೋವ್ ಆಫ್ ಮಾಡಿಕೊಂಡು ಇದನ್ನು ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಒಂದು ಫ್ಯೂ ಸೆಕೆಂಡ್ಸು ಬೀಟ್ ಮಾಡಿಕೊಂಡ್ರೆ ಈ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಜೇನುತುಪ್ಪ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ. ಒಂಚೂರು ತಡ ಮಾಡ್ಕೊಳಕ್ಕೆ ಹೋಗಬೇಡಿ, ಇಮ್ಮಿಡಿಯೇಟಾಗಿ ಮೋಲ್ಡ್ಗೆ ಹಾಕ್ಕೊಂಡು ಹೋಗಬೇಕು. ನೋಡಿ, ನೀವು ನೋಡ್ತಾ ಇರ್ಬೋದು, ಎಲ್ಲ ಮೋಲ್ಡ್ಗೂ ಹಾಕೋತಾ ಇದ್ದೀನಿ, ಕಟ್ಟಿಗೆಗೆ ಮತ್ತು ಸಿಲಿಕಾನ್ ಮೋಲ್ಡ್ಗೆ. ಇದು ಗಟ್ಟಿ ಆದರೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಲ್ರೆಡಿ ನೀರು ಪಾಕನ ಸ್ವಲ್ಪ ಎತ್ತಿಟ್ಕೊಂಡಿದ್ವಲ್ಲ, ಆ ನೀರು ಪಾಕನ ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಮತ್ತೆ ಉಂಡೆ ಗಟ್ಟಿ ಉಂಡೆ ಪಾಕ ಬರುತ್ತೆ. ಮತ್ತೆ ಮೋಲ್ಡ್ಗೆಲ್ಲ ಹಾಕೋಬೋದು. ಈ ಥರ ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದು ಮತ್ತೆ ಪಾಕ ಮಾಡಿಕೊಂಡ್ರೆ ಅದಕ್ಕೆ ಹಾಕೋಬೋದು. ಬೆಲ್ಲನ ಕುದಿಸ್ಕೋತಾ ಇರ್ತೀವಲ್ಲ, ಜಸ್ಟ್ ಐದೇ ಐದು ನಿಮಿಷದಲ್ಲಿ ಗಟ್ಟಿ ಏರ್ ಪಾಕ ಬಂದ್ಬಿಡುತ್ತೆ. ಐದೇ ಐದು ನಿಮಿಷ ಸಾಕು ಈ ರೆಸಿಪಿ ಮಾಡೋದಕ್ಕೆ. ಪ್ರಿಪ್ರೇಷನ್ ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಚೆಕ್ ಮಾಡ್ಕೋತಾ ಇದ್ದೀನಿ. ಈಸಿಯಾಗಿ ಡಿಮೋಲ್ಡ್ ಆಗ್ತವೆ. ಪಾಕ ಕರೆಕ್ಟಾಗಿ ಹದವಾಗಿ ಬಂದರೆ ಈಸಿಯಾಗಿ ಈ ಥರ ಮೋಲ್ಡಲ್ಲಿ ಸೆಟ್ ಆಗಿಬಿಡ್ತವೆ ಅಚ್ಚುಗಳು. ಪಾಕ ಏನಾದರೂ ಹದವಾಗಿ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಈ ಥರ ಅಚ್ಚುಗಳಿಗೆ ಸುರಿತಾ ಇರ್ತೀವಲ್ಲ, ಆವಾಗಲೇ ನೀರಾಗಿ ಸುರಿದೋಗ್ಬಿಡುತ್ತೆ, ಅದು ನಿಂತ್ಕೊಳೋದೇ ಇಲ್ಲ. ಕರೆಕ್ಟ್ ಹದ ಬಂದರೆ ಮಾತ್ರ ಈ ಥರ ಅದು ಮೋಲ್ಡು ಕರೆಕ್ಟಾಗಿ ಹಿಡ್ಕೊಳ್ಳುತ್ತೆ. ಬಟ್ ಸಿಲಿಕಾನ್ ಮೋಲ್ಡಲ್ಲಿ ಆ ಥರ ಪ್ರಾಬ್ಲಮ್ ಏನು ಬರೋದಿಲ್ಲ, ಅದು ಜಸ್ಟ್ ಕವರ್ ಆಗಿರುತ್ತಲ್ಲ, ಅದರಲ್ಲೇ ಕುತ್ಕೊಳ್ಳುತ್ತೆ. ನೋಡಿ, ಐದೇ ಐದು ನಿಮಿಷದಲ್ಲಿ ರೆಡಿಯಾಗೋಯಿತು ಬೆಲ್ಲದ ಅಚ್ಚುಗಳು. ಈ ಹೇಗಿದ್ರೂ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ, ಸಕ್ಕರೆ ಅಚ್ಚನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲದ ಅಚ್ಚನಾದರೂ ಮಾಡ್ಕೊಳ್ಳಿ. ಜಸ್ಟ್ 5 ಮಿನಿಟ್ಸಲ್ಲೇ ಮಾಡ್ಕೋಬೋದು. ಮರದಿಂದ ಮಾಡಿರೋ ಮೋಲ್ಡ್ ಇಲ್ಲ ಅಂದರೆ ಅಟ್ಲೀಸ್ಟ್ ಸಿಲಿಕಾನ್ ಮೋಲ್ಡ್ ಆದರೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಿ. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.